ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ದ್ಯಾಂಪುರ ಗ್ರಾಮದಲ್ಲಿ ಭಕ್ತ ಶ್ರೀ ಕನಕದಾಸ ಗ್ರಾಮೀಣಾಭಿವೃದ್ಧಿ ಯುವಕ ಸಂಘದ ನೇತೃತ್ವದಲ್ಲಿ ದಾಸಶ್ರೇಷ್ಠ ಕನಕದಾಸರ ಮೂರ್ತಿ ಮೆರವಣಿಗೆ ನಡೆಯಿತು. ಇನ್ನು ಇಂದು ಮೂರ್ತಿಯ ಪ್ರತಿಷ್ಠಾಪನೆ ದ್ಯಾಂಪುರ ಗ್ರಾಮದಲ್ಲಿ ನಡೆಯಲಿದ್ದು, ಪಟ್ಟಣದ ಭೀಮಾಂಬಿಕೆ ದೇವಸ್ಥಾನದಿಂದ ದ್ಯಾಂಪುರ ಗ್ರಾಮದವರೆಗೆ ಡೊಳ್ಳುವಾದ್ಯ, ಪೂರ್ಣಕುಂಭ ಮೇಳದೊಂದಿಗೆ ಕನಕದಾಸರ ಭವ್ಯ ಮೂರ್ತಿಯ ಮೆರವಣಿಗೆ ನಡೆಯಲಿದೆ. ಹಾಲವರ್ತಿ ಶಿವಸಿದ್ದೇಶ್ವರ ಸ್ವಾಮೀಜಿಗಳು ಮೂರ್ತಿಯ ಮೆರವಣಿಗೆಯಲ್ಲಿ ಘನ ಉಪಸ್ಥಿತಿ ವಹಿಸಿ ಮಾತನಾಡಿ, ಸಮಾಜದಲ್ಲಿ ಗುಣಕ್ಕಿಂತ ಕುಲವೇ ಮುಖ್ಯವೆಂದು ಬೀಗುವವರನ್ನ ಕಂಡ ಕನಕದಾಸರು ಕುಲದ ನೆಲೆಯನ್ನ ಏನಾದ್ರೂ ಬಲ್ಲಿರಾ ಅಂತ ಪ್ರಶ್ನಿಸುತ್ತಲೇ ಗುಣ ಮುಖ್ಯವೇ ಹೊರತು ಕುಲವಲ್ಲ ಅಂತ ಸಂದೇಶವನ್ನು ಸಾರಿದ್ರು. ಈ ಲೋಕದಲ್ಲಿ ದುರ್ಜನರ ಸಂಘ ಬೇಡ, ನೈತಿಕ ನಡವಳಿಕೆಯೇ ಬದುಕಿನ ಜೀವಾಳ, ಆದ್ದರಿಂದ ಸದಾ ಸಜ್ಜನರ ಸಂಘದಲ್ಲಿಯೇ ಬಾಳಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ಮುಖಂಡ, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ, ದೇವಪ್ಪ ಮುರುಡಿ, ಗಗನ್ ನೋಟಗಾರ್, ಶೇಖಪ್ಪ ಕಂಬಳಿ, ಹೊನ್ನಪ್ಪ ಮುರುಡಿ, ಯಲ್ಲಪ್ಪ ನೋಟಗಾರ್, ಹಾಲುಮತ ಸಮಾಜದ ಇತರರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. Chennaiah Hiremath, N K S T V four, Kukanur.
ಒಂದು ಸಮಾಜದಲ್ಲಿ ಮೇಲು ಕೀಳು ಎಂಬ ಒಂದು ಅಂಧಕಾರವನ್ನು ಒಡೆದೋಡಿಸಿ ಸಮಾಜದಲ್ಲಿ ಜಾಗೃತಿ ಮೂಡಿಸಿದಂಥ ದಾಸ ಶ್ರೇಷ್ಠ ಭಕ್ತ ಕನಕದಾಸರ ಇಂದು ನಾಳೆ ಎರಡು ದಿನ ಅತಿ ವಿಜೃಂಭಣೆಯಿಂದ ಕನಕದಾಸರ ಮೂರ್ತಿ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಈ ಸಮಾರಂಭದಲ್ಲಿ ಪರಮ ಪೂಜ್ಯ. ಆ,